ಶಿವಮೊಗ್ಗ ಕರ್ನಾಟಕ ಸಂಘವು 1994ನೇ ಇಸ್ವಿಯಿಂದ ಪುಸ್ತಕ ಬಹುಮಾನವನ್ನು ನೀಡುತ್ತಾ ಬಂದಿದೆ. ಅದರಂತೆ 2024ರಲ್ಲಿ ಪ್ರಕಟವಾದ 12 ವಿವಿಧ ಪ್ರಕಾರದ ಪ್ರತಿಗಳ ಪುಸ್ತಕ ಸಾಹಿತ್ಯ ಕ್ಷೇತ್ರದಲ್ಲಿ ಸಲ್ಲುತ್ತಿರುವ ಸೇವೆಯನ್ನು ಪರಿಗಣಿಸಿ 2023ನೇ ಇಸ್ವಿಯ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ನಮಗೆ ತಮಗೆಲ್ಲ ತಿಳಿದಾಗೆ ಎರಡನೇ ಬಾರಿ ಆ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆ ಪ್ರಶಸ್ತಿ ಬಂದಾಗ ನಾವು ಅದನ್ನು ಯಾವುದೋ ಒಂಥರ ವಿನಿಯೋಗ ಮಾಡೋಣ, ಅದಕ್ಕೆ 5 ಲಕ್ಷ ರೂಪಾಯಿ ಬಹುಮಾನ ಬಂತಲ್ಲ, ಅದನ್ನು ವಿನಿಯೋಗ ಮಾಡೋಣ ಅಂಥೇಳಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡು ಆ ಬಹುಮಾನದ ಬರುವಂಥ ಬಡ್ಡಿಯನ್ನು ಪ್ರತಿ ವರ್ಷ ಕರ್ನಾಟಕ ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಗೆ, ಅಂದರೆ ಸಾಹಿತ್ಯ ಮತ್ತು ಕಲಾಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂಥ ಒಬ್ಬ ವ್ಯಕ್ತಿಗೆ ಕೊಡೋದು ಅಂಥೇಳಿ ತೀರ್ಮಾನಿಸಲಾಯಿತು. ಕರ್ನಾಟಕ ಸಂಘ ನವಿಲುಗರಿ ಪ್ರಶಸ್ತಿ ಅಂತ ಅದನ್ನು ಕರಿತಾ ಇದ್ದೀವಿ. ಆ ಪ್ರಶಸ್ತಿಯನ್ನು ಕಾರ್ಯಕಾರಿ ಸಮಿತಿ 2024ನೇ ಸಾಲಿನ ಕರ್ನಾಟಕ ಸಂಘ ನವಿಲುಗರಿ ಪ್ರಶಸ್ತಿಯನ್ನು ಹೆಗ್ಗೋಡಿನ ರಂಗಕರ್ಮಿ ಹಾಗೂ ಸಾಹಿತಿ ಶ್ರೀ ಕೆ.ವಿ. ಅಕ್ಷರ ಇವರಿಗೆ ನೀಡುತ್ತಿದ್ದು, ಪ್ರಶಸ್ತಿಯು 15,000 ರೂಪಾಯಿ ನಗದು ಮತ್ತು ಫಲಕವನ್ನು ಹೊಂದಿರುತ್ತದೆ. ಸದರಿ ಕಾರ್ಯಕ್ರಮವು ದಿನಾಂಕ 8/2/2025ರಂದು ಶಿವಮೊಗ್ಗದ ಕರ್ನಾಟಕ ಸಂಘದ ಸಭಾಭವನದಲ್ಲಿ 5:30ಕ್ಕೆ ಜರುಗಲಿದೆ. ಅಕ್ಷರ ಬಗ್ಗೆ ನಾಲ್ಕು ಮಾತು. ಅಕ್ಷರ ಅವ್ರ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ, ಆದರೂ ಒಂದು ನಾಲ್ಕು ಮಾತು ಅಲ್ಲಿ ಕೆಳಗಡೆ ಹೇಳಿದ್ದೀನಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡಿನವರಾದ ಶ್ರೀ ಕೆ.ವಿ. ಅಕ್ಷರ ಅವರು ಕರ್ನಾಟಕ ರಂಗಭೂಮಿಯಲ್ಲಿ ದೊಡ್ಡ ಹೆಸರು. ಅಂತಾರಾಷ್ಟ್ರೀಯ ಖ್ಯಾತಿಯ ನೀನಾಸಂ ನಿರ್ದೇಶಕರಾಗಿರುವ ಅಕ್ಷರ ಅವರು ತಮ್ಮ ತಂದೆಯವರಾದ ಕೆ.ವಿ. ಸುಬ್ಬಣ್ಣರವರಂತೆಯೇ ರಂಗಭೂಮಿ ಹಾಗೂ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಅಕ್ಷರ ಅವರು ಸಾಗರದಲ್ಲಿ ತಮ್ಮ BA ಪದವಿಯ ಪಡೆದ ನಂತರ ದೆಹಲಿಯ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ತರಬೇತಿ ಪಡೆದು ರಂಗಭೂಮಿಯ ಕುರಿತಾದ ತಮ್ಮ ಸ್ನಾತಕೋತ್ತರ ಪದವಿಯನ್ನು ಇಂಗ್ಲೆಂಡಿನ ಲೀಡ್ಸ್ ವಿಶ್ವವಿದ್ಯಾಲಯದಲ್ಲಿ ಪಡೆದಿರುತ್ತಾರೆ. ತಮ್ಮದೇ ಆದ ಅಕ್ಷರ ಪ್ರಕಾಶನ ಮೂಲಕ ಕನ್ನಡದ ಅನೇಕ ಸಾಹಿತ್ಯ ಕೃತಿಗಳನ್ನು ಪ್ರಕಟಿಸಿರುತ್ತಾರೆ. 7 ನಾಟಕಗಳನ್ನು ರಚಿಸಿರುವ ಅಕ್ಷರ ಅವರು 70ಕ್ಕೂ ಹೆಚ್ಚು ಕನ್ನಡ ನಾಟಕಗಳಿಗೆ ನೀನಾಸಂ ಹಾಗೂ ಇತರ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸುತ್ತಾರೆ. ಸಾಹಿತ್ಯ, ರಂಗಭೂಮಿ, ಸಿನಿಮಾ ಹಾಗೂ ಸಂಸ್ಕೃತಿಯ ಕುರಿತಾಗಿ 35ಕ್ಕೂ ಹೆಚ್ಚು ಪುಸ್ತಕಗಳನ್ನು ಕನ್ನಡದಲ್ಲಿ ಪ್ರಕಟಿಸಿರುತ್ತಾರೆ. ಇವರ 3 ಕೃತಿಗಳಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿರುತ್ತದೆ. ಸೊ ಆ ದಿವಸ ನಾವು ಅವರನ್ನು ಸನ್ಮಾನಿಸ್ತಾ ಇದ್ವಿ 8ನೇ ತಾರೀಕು. ದಿನಾಂಕ 12/2/25 ಬುಧವಾರದಂದು ಒಂದು ಮಹತ್ತರವಾದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಕರ್ನಾಟಕ ಸಂಘ ಸಭಾಭವನದಲ್ಲಿ 5:30ಕ್ಕೆ ಬಹುಶ್ರುತ ವಿದ್ವಾಂಸರಾದ ಶತಾವಧಾನಿ ಆರ್. ಗಣೇಶ್ ಅವರು ಕರ್ನಾಟಕ ಸಂಘದ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ತಿಂಗಳ ಅತಿಥಿಯಾಗಿ ಭಾಗವಹಿಸುತ್ತಿದ್ದು, DVG ಅವರ ಜ್ಞಾಪಕ ಚಿತ್ರಶಾಲೆಯ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಗಣೇಶ್ ಅವರ ಬಗ್ಗೆ ಕೆಳಗಡೆ ಡೀಟೇಲ್ಸ್ ಕೊಟ್ಟಿದ್ದೀನಿ, ನೋಡಿದ್ದೀರ ನೀವು, ಗೊತ್ತಿದೆ. ಅದನ್ನು ಒಂದು ಶತಾವಧಾನಿ ಆರ್. ಗಣೇಶ್ರವರು ಕನ್ನಡ ನಾಡಿನ ಹೆಮ್ಮೆಯ ಪುರುಷ ಸರಸ್ವತಿ ಎಂದೇ ಜನಮಾನಸದಲ್ಲಿ ಗೌರವಿಸುವ ಶತಾವಧಾನಿ ಡಾ. ಆರ್. ಗಣೇಶ್ ಅವರು BE mechanical, MSc engineering, MA Sanskrit, ಡಿಲಿಟ್ ಕನ್ನಡ ವ್ಯಾಸಂಗ, ಸಂಸ್ಕೃತ ವ್ಯಾಸಂಗ ಮಾಡಿರುತ್ತಾರೆ. ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು, ಹಿಂದಿ, ಪ್ರಾಕೃತಗಳಲ್ಲಿ ವಿಶಾರದರು. ಪಾಲಿ, ಗ್ರೀಕ್, ಲ್ಯಾಟಿನ್ ಮೊದಲಾದ ಹತ್ತಾರು ಭಾಷೆಗಳಲ್ಲಿಯೂ ಪರಿಣಿತರು. ಭಾರತೀಯ ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ಆಧ್ಯಾತ್ಮ, ಕಲೆ, ಇತಿಹಾಸಗಳಲ್ಲಿ ಗಾಢ ಪ್ರೀತಿಯುಳ್ಳವರು. ಅಲಂಕಾರ, ಛಂದಸ್ಸು, ವೇದ, ವೇದಾಂತ, ವ್ಯಾಕರಣ, ಧರ್ಮಶಾಸ್ತ್ರ, ನೃತ್ಯ, ನಾಟಕ, ಯಕ್ಷಗಾನ, ಚಿತ್ರಶಿಲ್ಪ, ಸಂಗೀತಾದಿಗಳಲ್ಲಿ ಪರಿಶ್ರಮ, ಭಾರತೀಯ ವಿಜ್ಞಾನ, ತಂತ್ರಜ್ಞಾನ, ಇತಿಹಾಸ, ಸೌಂದರ್ಯ ಮೀಮಾಂಸೆ ಮತ್ತು ಮೌಲ್ಯ ಮೀಮಾಂಸೆಗಳಲ್ಲೂ ದುಡಿದ ಅನುಭವ ಅವರಿಗುಂಟು. 8 ಭಾಷೆಗಳಲ್ಲಿ ಕವನಿಸಬಲ್ಲ ಗಣೇಶ್ ಆಶುಕವಿತೆ, ಕಾವ್ಯಚಿತ್ರ ಮುಂತಾದ ಸಾಹಿತ್ಯ ಕ್ರೀಡೆಗಳಿಂದ ಸುಪ್ರಸಿದ್ಧರು. 1000ಕ್ಕೂ ಹೆಚ್ಚಿನ ಅಷ್ಟಾವಧಾನಗಳನ್ನು, 5 ಶತಾವಧಾನಗಳನ್ನು ಇದುವರೆಗೆ ನೆರವೇರಿಸಿದ್ದಾರೆ. 24 ಗಂಟೆಯ ಸತತವಾದ ಆಶುಕವಿತೆಯ ವಿಶ್ವದಾಖಲೆ ಇವರದು. ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಬಾದರಾಯಣ ವ್ಯಾಸ ಪುರಸ್ಕಾರ, ಕಳೆದ ವರ್ಷ ನವದೆಹಲಿಯ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕಾರವನ್ನು ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಂದ ಸ್ವೀಕರಿಸಿರುತ್ತಾರೆ. ಗಣೇಶ್ ಅವರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಅದೊಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಆಹ್ವಾನಿಸ್ತಾ ಇದ್ದೇವೆ. 12ನೇ ತಾರೀಕು ಆ ಕಾರ್ಯಕ್ರಮ ಇದೆ. ಫೆಬ್ರವರಿ 15ನೇ ತಾರೀಕಿನಂದು ಇತ್ತೀಚೆಗೆ ನಮ್ಮನ್ನು ಅಗಲಿದ ಮುಕ್ತ ಮನಸ್ಸಿನ ಸಹೃದಯ ಸಾಹಿತಿ, ಕರ್ನಾಟಕ ಸಂಘದ ಗೌರವ ಸದಸ್ಯರೂ ಆದ ಡಾ ನಾ ಡಿಸೋಜ ಅವರ ಸ್ಮರಣಾರ್ಥ ನಾಡಿನ ಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಹ್ಯಾದ್ರಿ ಕಾಲೇಜಿನ ಅತಿಥಿ ಉಪನ್ಯಾಸಕರಾದ ಪ್ರೊಫೆಸರ್ ಶಿವಣ್ಣ ಅವರು ಶ್ರದ್ಧಾಂಜಲಿ ನುಡಿಯನ್ನು ಆಡಲಿದ್ದಾರೆ. ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ HR Shankaranarayana Shastri ವಹಿಸುತ್ತಾರೆ. ನಾ ಡಿಸೋಜ ಅವರ ಪುತ್ರ ನವೀನ್ ಡಿಸೋಜ ಅವರು ಅಂದು ಉಪಸ್ಥಿತರಿರುತ್ತಾರೆ. ನಂತರ ಶ್ರೀ ಗಾರ್ಗಿ ಕಾರೇಹಳ್ಳಿ ಹಕ್ಲು ಅವರು ಇವರ ನಿರ್ದೇಶನದ ನಾಡಿ ಬದುಕು ಬರಹ ಸಾಕ್ಷ್ಯಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿದೆ. ಸೊ ನಮಗೆಲ್ಲ ಗೊತ್ತಿದ್ದಾಗೆ ನಾ ಡಿಸೋಜ ಅವರು ಶಿವಮೊಗ್ಗ ಜಿಲ್ಲೆಯ ಒಬ್ಬ ಪ್ರತಿಷ್ಠಿತ ಸಾಹಿತಿ. ಸೊ ಅವರು ನಮ್ಮ ಕರ್ನಾಟಕ ಸಂಘದ ಗೌರವ ಸದಸ್ಯರು ಆಗಿದ್ದರಿಂದ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ನಾವು ಏರ್ಪಡಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಬೇಕಂತ ನಾನು ಕೇಳ್ತಾ ಇದ್ದೇನೆ. ಎಲ್ಲದಕ್ಕೂ ಹೆಚ್ಚಾಗಿ ಈ ಮೇಲ್ಕಂಡ ವಿಷಯಗಳನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ಪ್ರೋತ್ಸಾಹಿಸಲು ಮನವಿ ಮಾಡುತ್ತಾ, ನಿಮ್ಮೆಲ್ಲರ ಸಹಕಾರದಿಂದ ಕರ್ನಾಟಕ ಸಂಘದ ಕಾರ್ಯಕ್ರಮಗಳು ಶಿವಮೊಗ್ಗ ಹಾಗೂ ರಾಜ್ಯ ಜನತೆಯ ಪ್ರೀತಿಗೆ ಪಾತ್ರವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ ಆಗಮಿಸುತ್ತಿದ್ದಾರೆ ಕೂಡ. ನಮ್ಮ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರಚಾರ ನೀಡುತ್ತಿರುವ ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.